ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೀಷ್ಮೀ ಮಧ್ವಕಲಾರ್ಚಿತಂ. ಈ ದಿನ ಬೆಳಿಗ್ಗೆ ನಾವೊಂದು ಮನೆಗೆ, ಶ್ರೀಯುತ ಅಜಿತ್ ಕುಡ್ವ ಅವರ ಮನೆಗೆ ಪಾದಪೂಜೆಗೆ ನಮ್ಮನ್ನು ಕರೆದಿದ್ದರು. ಈ ಹಂತದಲ್ಲಿ ನಡೆದ ಕೆಲವು ಆ ಘಟನೆಯನ್ನು ಸಮಾಜದಲ್ಲಿ ವಿಪರೀತವಾಗಿ ಚಿತ್ರಿಸಲಾಗಿದೆ ಅನ್ನತಕ್ಕಂತಹ ವಿಚಾರವು ಕೇಳಿಬಂತು. ಅಲ್ಲಿ GSB ಸಮಾಜದಲ್ಲಿ ಕಾಶಿ ಮಠದಿಂದ ಪರಿತ್ಯಕ್ತರಾಗಿರತಕ್ಕಂತಹ ಶ್ರೀಗಳವರು ಅಲ್ಲಿದ್ದರು. ಅವರ ಭೇಟಿಯಾಯಿತು. ನಾವು ಹೋದದ್ದು ಅವರನ್ನು ಭೇಟಿ ಮಾಡಲಿಕ್ಕೆ ಅಲ್ಲೇ ಅಲ್ಲ, ಅಜಿತ ಕುಡ್ವ ಅವರ ಮನೆಯಲ್ಲಿ ಅವರ ತಂದೆಯವರ 50ನೆಯ ವಿವಾಹ ಮಹೋತ್ಸವದ ಆಚರಣೆ ಇದ್ದು, ಅದಕ್ಕೋಸ್ಕರ ಪಾದಪೂಜೆ ಕರೆದಿದ್ರು ಮಂತ್ರಾಕ್ಷತೆಗೆ ಅಂತ ಹೇಳಿಕೊಂಡು ಅಲ್ಲಿ ಹೋಗಿ ಅವರಿಗೆ ಮಂತ್ರಾಕ್ಷತೆ ಕೊಟ್ಟದ್ದು ಹೌದು. ಆ ಹೊತ್ತಿಗೆ ಅವರು ಅಲ್ಲಿ ಇದ್ದದ್ದು ಹೌದು. ಆ ಕಾರಣಕ್ಕೋಸ್ಕರ ನಾವು ಅವರನ್ನು ಭೇಟಿ ಮಾಡಲಿಕ್ಕೆ ಹೋದದ್ದು ಅಲ್ಲೇ ಅಲ್ಲ. ಅವರ ಜೊತೆಗೆ ಭೇಟಿಯಾಗಿ ನಮಗೆ ಆಗಬೇಕಾದಂತಹ ವಿಚಾರಗಳು ಯಾವುದು ಇಲ್ಲ. ನಾವು ಒಂದು ಸಂಸ್ಥಾನದ ಅಧಿಪತಿಗಳಾಗಿ ಇನ್ನೊಂದು ಸಂಸ್ಥಾನಕ್ಕೆ ನಾವು ಅಗೌರವವನ್ನು ಮಾಡುವಂತಹ ಅವಕಾಶ, ಸಂದರ್ಭ ಇಲ್ಲೇ ಇಲ್ಲ. ಅಷ್ಟೇ ಅಲ್ಲ, ಅಲ್ಲಿನ ಗೌರವಕ್ಕೆ ಚ್ಯುತಿಯಾಗುವಂತಹ ಯಾವ ಕಾರ್ಯವೂ ಕೂಡ ನಮ್ಮಿಂದ ನಡೆಯೋದಿಲ್ಲ. ಅಷ್ಟೇ ಅಲ್ಲ, ನಾವು ಒಬ್ಬ ಸಂಸ್ಥಾನದ ಅಧಿಪತಿಗಳಾಗಿ ಇನ್ನೊಂದು ಸಂಸ್ಥಾನಕ್ಕೆ ಯಾವುದು ಅಗೌರವ ಆಗುವಂತಹ ಸಂದರ್ಭ ಇದ್ದಲ್ಲಿ ನೀವು ಹೇಗೆಲ್ಲ ಅದನ್ನು ಪ್ರತಿಭಟಿಸಲಿಕ್ಕೆ ಸಿದ್ಧರಿದ್ದೀರೋ, ನಮ್ಮಿಂದಾದ ಪ್ರತಿಕ್ರಿಯೆಯನ್ನು ಕೂಡ ನಾವು ಅವಶ್ಯವಾಗಿ ಮಾಡ್ತೇವೆ. ಹಾಗಾಗಿ ಯಾರು ಕೂಡ ಸಮಾಜದಲ್ಲಿ ತಪ್ಪು ಕಲ್ಪನೆಗೆ ಅವಕಾಶ ಇಲ್ಲದಂತೆ ಎಲ್ಲರೂ ಕೂಡ ಈ ಹಿಂದೆ ಹೇಗೆ ನಮ್ಮ ಪೇಜಾವರ ಮಠಕ್ಕೂ ಸಮಾಜದ ಎಲ್ಲ ಬಾಂಧವರ ಜೊತೆಗೂ ನಿಕಟವಾದ ಬಾಂಧವ್ಯ ಇತ್ತೋ, ಅಭಿಮಾನ ಇತ್ತೋ, ಅದು ಇನ್ನು ಮುಂದೆ ಕೂಡ ಮುಂದುವರಿಬೇಕು ಅಂತ ನಾವು ಅಪೇಕ್ಷಿಸ್ತಾ ಇದ್ದೇವೆ. ನಡೆದ ಇಂತಹ ಒಂದು ಅಚಾತುರ್ಯ ಅದು ನಮ್ಮಿಂದ ಆದದ್ದಲ್ಲ. ಪಾದಪೂಜೆ ನಮ್ಮನ್ನು ಕರೆದಿದ್ದಾರೆ, ಅದನ್ನು ವಿಪರೀತವಾಗಿ ಚಿತ್ರಿಸಿದ್ದು ಆ ಬಗ್ಗೆ ನಮಗೂ ಕೂಡ ಅದರಿಂದ ಖೇದ ಇದೆ. ನಾವು ಅವರಿಗೆ ತಿಳಿಸ್ತೇವೆ, ಹೀಗೆ ಮಾಡಬಾರ್ದಿತ್ತು ಅಂತ ಹೇಳಿಕೊಂಡು. ಸಮಾಜದ ಎಲ್ಲರೂ ಕೂಡ ಈ ಹಿಂದಿನಂತೆ ಎಲ್ಲರ ಜೊತೆಗೆ ಒಂದಾಗಿರೋಣ. ಸಮಾಜದ ಅನೇಕ ವಿದ್ಯಾರ್ಥಿಗಳು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ, ಗುರುಗಳ ಕಟ್ಟಿದಂತಹ ವಿದ್ಯಾಪೀಠದಲ್ಲಿ ಇವತ್ತಿಗೂ ಅಧ್ಯಯನ ಮಾಡ್ತಾ ಇದ್ದಾರೆ, ಹಿಂದೆಯೂ ಅಧ್ಯಯನ ಮಾಡಿದ್ದಾರೆ. ನಾಡಿದ್ದು ಪೆರ್ಣಂಕಿಲದಲ್ಲಿ ತತ್ವಜ್ಞಾನ ಮಹೋತ್ಸವ ನಡೀಲಿಕ್ಕಿದೆ. ಅದು ಕೂಡ ಎಲ್ಲರ ಸಹಕಾರ. ಈಗಿಂದೀಗಲೇ ಅನೇಕ ಬಗೆಯಲ್ಲಿ ರಾಮಮಂತ್ರದ ಶತಕೋಟಿ ರಾಮಮಂತ್ರದ ಜಪದ ಅಭಿಯಾನ ನಡೀತಾ ಇದೆ. ಇದರೆಲ್ಲ ನೀವು ಪಾಲ್ಗೊಳ್ತಾ ಇದ್ದೀರಿ. ನಾಡ್ದಲ್ಲೆಲ್ಲರೂ ಕೂಡ ಬರೋರಿದ್ದೀರಿ. ನಿಮ್ಮ ಹೃತ್ಪೂರ್ವಕವಾಗಿ ಅದಕ್ಕೂ ಸ್ವಾಗತಿಸ್ತಾ ಇದ್ದೇವೆ. ನಮ್ಮಿಂದಾಗಿ ಇಂತಹ ಯಾವುದೇ ಅಪಚಾರ ನಡೆಯುವುದು ಸಾಧ್ಯವೇ ಇಲ್ಲ. ಪ್ರಸ್ತುತ ಕಾಶಿ ಮಠದ ಅಧಿಪತಿಗಳಾಗಿರತಕ್ಕಂತಹ ಶ್ರೀಯುತ ಸಂಯಮೀಂದ್ರ ತೀರ್ಥ ಶ್ರೀಗಳವರು ನಮ್ಮ ಜೊತೆಗೆ ವಿಶೇಷವಾದ ಬಾಂಧವ್ಯವನ್ನು ಹೊಂದಿದ್ದು, ಅಭಿಮಾನವನ್ನು ಹೊಂದಿದ್ದು, ನಾವು ಅದರಂತೆ ಸಂಸ್ಥಾನದ ಮೇಲೆ ವಿಶೇಷ ಅಭಿಮಾನ ಹೊಂದಿದವರಾಗಿದ್ದೇವೆ. ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಸಂಶೋಧನಾ ಮಂದಿರದಿಂದ ನಡೆದಿರತಕ್ಕಂಥ ಸಂಶೋಧನಾ ಕೆಲವು ಪುಸ್ತಕಗಳಿಗೆ ಅವರಿಂದ, ಶ್ರೀಗಳಿಂದ ವಿಶೇಷವಾಗಿರತಕ್ಕಂಥ ಸಹಕಾರ ಒದಗಿ ಬಂದಿತ್ತು. ಅಷ್ಟೇ ಅಲ್ಲ, ಅಯೋಧ್ಯೆಯ ಶ್ರೀರಾಮಚಂದ್ರನ ಉತ್ಸವ, ಪ್ರತಿಷ್ಠಾ ಉತ್ಸವ ಸಂದರ್ಭದಲ್ಲಿ 48 ದಿವಸಗಳ ಕಾಲ ನಡೆದಿರತಕ್ಕಂತಹ ಅಖಂಡವಾಗಿರತಕ್ಕಂತಹ ಮಂಡಲೋತ್ಸವದ ಸಂದರ್ಭದಲ್ಲಿ ದೇವರಿಗೆ ಉತ್ಸವಕ್ಕೆ ಅನುಕೂಲವಾಗುವಂತಹ ಸುವರ್ಣಮಯವಾಗಿರ್ತಕ್ಕಂತಹ ಅಷ್ಟಪ್ರಭಾವಳಿ, ಅದರಂತೇನೆ ರಜತದ ಪಲ್ಲಕ್ಕಿ ಶ್ರೀಗಳವರ ಆದೇಶದ ಮೇರೆಗೆ ಸಮಾಜದವರೆಲ್ಲ ಒಂದಾಗಿ ಕೊಟ್ಟಿದ್ದೀರಿ. ಇದನ್ನು ಕೂಡ ನಾವು ಈ ಹೊತ್ತಿಗೆ ವಿಶೇಷವಾಗಿ ಸ್ಮರಿಸಿಕೊಳ್ತಾ ಇದ್ದೇವೆ. ಇಂತಹ ಬಾಂಧವ್ಯ ನಿರಂತರ ಇರಲಿ ಅಂತ ನಾವು ಆಶಿಸ್ತೇವೆ.